ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮತ್ತೆ ಸ್ಫೋಟ ಆಗತ್ತಾ ಏಳರ ರಹಸ್ಯ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಈ ಏಳನೇ ಪಾಯಿಂಟ್ ಏನು ಗುರುತು ಮಾಡಲಾಗಿತ್ತು, ಇಲ್ಲಿ ಮತ್ತೆ ಏನಾದರೂ ಇವತ್ತು ಸ್ಫೋಟಕ ಒಂದು ಮಾಹಿತಿಗಳು ಲಭ್ಯವಾಗುತ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಯಾಕಂದ್ರೆ ಆರನೇ ಪಾಯಿಂಟ್ನಲ್ಲಿ ಸಿಕ್ಕಿರುವಂತಹ ಒಂದು ಅಸ್ಥಿಪಂಜರ ಏನಿದೆ, ತಲೆಬುರುಡೆ ಹಾಗೂ ಇನ್ನಿತರ ಮೂಳೆಗಳು ಸಿಕ್ಕಿರುವಂಥದ್ದೇನಿದೆ, ಈಗ ಈ ಪ್ರಕರಣಕ್ಕೆ ಸ್ಫೋಟಕವಾದಂತಹ ತಿರುವು ಕೊಟ್ಟಿದೆ. ಇಂದಿನವರೆಗೆ ಏನೆಲ್ಲ ಊಹಾಪೋಹಗಳಿತ್ತು ಅಂದ್ರೆ ಐದು ಸಮಾಧಿಗಳನ್ನು ಅಗೆಯುವವರೆಗೆ ಏನೆಲ್ಲ ಪ್ರಶ್ನೆಗಳಿತ್ತು, ಆ ಎಲ್ಲ ಪ್ರಶ್ನೆಗಳಿಗೆ ಈಗ ಒಂದೊಂದಾಗಿ ಫುಲ್ ಸ್ಟಾಪ್ ಬೀಳ್ತಾ ಬರ್ತಾ ಇದೆ. ಹೀಗಾಗಿ ಇವತ್ತು ಏಳನೇ ನಂಬರ್ನ ಒಂದು ಸಮಾಧಿ ಏನಿದೆ, ಇದರಲ್ಲೂ ಕೂಡ ರಹಸ್ಯ ಬಯಲಾಗುತ್ತಾ? ಪಾಯಿಂಟ್ ಆರರ ಪಕ್ಕದಲ್ಲೇ ಇರುವಂತಹ ಏಳರಲ್ಲೂ ಅಸ್ಥಿ ಪಂಜರ ಪತ್ತೆಯಾಗುತ್ತಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಇವತ್ತು ಎಸ್ ಐ ಟಿ ತಂಡದಿಂದ ಪಾಯಿಂಟ್ ಏಳರಲ್ಲಿ ಶೋಧ ಕಾರ್ಯ ನಡೆಯುತ್ತೆ. ನೇತ್ರಾವತಿ ನದಿ ತಟದಲ್ಲೇ ಇರುವಂತಹ ದೂರುದಾರ ಇದೀಗ ಈ ಒಂದು ಶೋಧ ಕಾರ್ಯ ನಡೆಯುವಂತಹ ಸಂದರ್ಭದಲ್ಲಿ ಸ್ಥಳದಲ್ಲೇ ಇದ್ದಾನೆ. ಇನ್ನು ಏಳರಲ್ಲಿ ಶೋಧ ಕಾರ್ಯ ಆರಂಭವಾಗುತ್ತೆ. ನೇತ್ರಾವತಿ ನದಿ ತಟದಲ್ಲೇ ದೂರುದಾರ ಕೂಡ ಇದ್ದಾರೆ. ಗುರುತಿಸಿರುವಂತಹ ಪಾಯಿಂಟ್ ನಂಬರ್ ಏಳರಲ್ಲಿ ಇವತ್ತು ಉತ್ಖನನ ನಡೆಯುತ್ತೆ. ಪಾಯಿಂಟ್ ಏಳರ ಜೊತೆಗೆ ಇವತ್ತೇ ಬಯಲಾಗುತ್ತಾ ಉಳಿದಂತಹ ಆರು ಜಾಗಗಳ ರಹಸ್ಯ ಅನ್ನುವ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಅಂದ್ರೆ ಇವತ್ತು ಒಟ್ಟು ಆರು ಜಾಗಗಳನ್ನ ಉತ್ಖನನ ಮಾಡುವಂತಹ ಒಂದು ಸಾಧ್ಯತೆ ಇದೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗುತ್ತೆ. ಇದೀಗ ಲಭ್ಯವಾಗ್ತಾ ಇರುವಂತಹ ಒಂದು ಮಾಹಿತಿಗಳ ಪ್ರಕಾರ ಆರು ಪಾಯಿಂಟ್ಗಳೇನು ಉಳಿದಿದೆ, ಈ ಎಲ್ಲ ಪಾಯಿಂಟ್ಗಳ ಒಂದು ಉತ್ಖನನ ಇವತ್ತೇ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಈ ಆರು ಸಮ ಸಮಾಧಿಗಳನ್ನ ಅಗದು ಇವತ್ತೇ ಏನಾದರೂ ನೋಡಲಾಗುತ್ತಾ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಎದುರಾಗ್ತಾ ಇದ್ರೆ, ಮತ್ತೊಂದೆಡೆ ಏಳನೇ ಪಾಯಿಂಟ್ನಲ್ಲೂ ಶವದ ಒಂದು ಅವಶೇಷಗಳು ಪತ್ತೆಯಾಗುತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಇನ್ನು ಮೊದಲನೇ ಪಾಯಿಂಟು, ಎರಡನೆಯದು, ಮೂರನೆಯದು, ನಾಲ್ಕನೇ ಹಾಗೂ ಐದನೇ ಪಾಯಿಂಟ್ಗಳನ್ನು ಅಗದಾಗ ಏನೇನೇನು ಸಿಕ್ಕಿರಲಿಲ್ಲ. ಒಂದು ಪ್ಯಾನ್ ಕಾರ್ಡು, ಒಂದು ರವಿಕೆ ಬಟ್ಟೆ ಏನೋ ಸಿಕ್ಕಿತ್ತು. ಆ ಒಂದು ಪ್ಯಾನ್ ಕಾರ್ಡ್ನ ನಂಬರನ್ನು ಟ್ರೇಸ್ ಮಾಡಿದಾಗ ಅದು ಓರ್ವ ವ್ಯಕ್ತಿಯನ್ನ ವ್ಯಕ್ತಿಯದ್ದಾಗಿತ್ತು. ಆತ ಕೂಡ ಜಾಂಡಿಸ್ ಆಗಿ ಮೃತಪಟ್ಟಿದ್ರು. ಆದರೆ ಈಗ ಆರನೇ ಒಂದು ಪಾಯಿಂಟನ್ನು ನಿನ್ನೆ ಯಾವಾಗ ಅಗ ಅಗಿಯಲಾಯಿತು, ಸ್ಫೋಟಕ ಸತ್ಯ ಬೆಳಕಿಗೆ ಬಂತು. ಇಡೀ ರಾಜ್ಯ ಮಾತ್ರವಲ್ಲದೆ ಇಡೀ ದೇಶ ಬೆಚ್ಚಿ ಬಿದ್ದಿತ್ತು. ಈಗ ಆ ಒಂದು ಅವಶೇಷಗಳನ್ನು ಈಗಾಗಲೇ ಶೇಖರಣೆ ಮಾಡಿ ಇಡಲಾಗಿದೆ. ಇದರ ಜೊತೆ ಜೊತೆಗೆ ಏಳನೇ ಪಾಯಿಂಟ್ ಅಗಿಯೋದಕ್ಕೆ ಈಗ ತಯಾರಿ ಕೂಡ ನಡೀತಾ ಇದೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ನೇತ್ರಾವತಿ ಸ್ನಾನಘಟ್ಟದ ಬಳಿ ಅಧಿಕಾರಿಗಳು ಬಿಗಿ ಭದ್ರತೆ ಹೆಚ್ಚಳ ಮಾಡಿದ್ದಾರೆ. ಜನರಿಗೆ ಇವತ್ತು ನಿಷೇಧ ಹೇರುವಂತಹ ಸಾಧ್ಯತೆ ಇದೆ. ಇನ್ನು ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ, ಕೆಲವು ಬಾಟಲ್ಗಳನ್ನು ಅಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಈ ಬಾಕ್ಸ್ಗಳನ್ನು ಅದರಲ್ಲಿ ಅಲ್ಲಿ ಸಿಗುವಂತಹ ಅವಶೇಷಗಳನ್ನು ಶೇಖರಣೆ ಮಾಡಲಾಗುತ್ತೆ. ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ ಎಸ್ ಐ ಟಿಯಿಂದ ಶೋಧ ಕಾರ್ಯ ಆರಂಭವಾಗುತ್ತೆ. ಇವತ್ತು ಕೂಡ ಆರಂಭದಲ್ಲಿ ಕಾರ್ಮಿಕರಿಂದಲೇ ಸಮಾಧಿ ಅಗಿಯಲಾಗುತ್ತೆ. ಅನುಮಾನ ಬಂದರಷ್ಟೇ ಹಿಟಾಚಿ ಬಳಕೆಗೆ ನಿರ್ಧಾರ ಮಾಡಲಾಗುತ್ತೆ. ಸಾರ್ವಜನಿಕರಿಗೆ ಕಾಣುವ ಉಳಿದ ಏಳು ಜಾಗಗಳ ಶೋಧ ಮಾಡೋದೇ ಎಸ್ ಐ ಟಿಗಳಿಗೆ ಈಗ ಸವಾಲಾಗ್ತಾ ಇದೆ. ಗೌಪ್ಯತೆಯನ್ನ ಕಾಪಾಡ್ಕೊಳ್ಬೇಕಾಗುತ್ತೆ ಎಸ್ ಐ ಟಿ ಅಧಿಕಾರಿಗಳು. ಹೀಗಾಗಿ ಈಗ ಉಳಿದಿರುವಂತಹ ಈ ಪಾಯಿಂಟ್ ಏನಿದೆ, ಇದು ಅಲ್ಲಿ ಹೆದ್ದಾರಿಯ ಪಕ್ಕದಲ್ಲೇ ಇರೋದ್ರಿಂದಾಗಿ ಗೌಪ್ಯತೆ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಅಧಿಕಾರಿಗಳಿಗೆ ಸಾಕಷ್ಟು ಚಾಲೆಂಜಸ್ ಇದೆ. ಈ ಕಾರ್ಯ ಈಗ ಸವಾಲಾಗಿ ಪರಿಣಮಿಸ್ತಾ ಇದೆ. ಹೀಗಾಗಿ ಇವತ್ತು ಕೂಡ ಮೂಳೆ ಸಿಕ್ಕಿದ್ದೇ ಆದರೆ ಒಂದೇ ಸಮಾಧಿಗೆ ದಿನಪೂರ್ತಿ ಇವತ್ತು ಹೋಗುವಂತಹ ಸಾಧ್ಯತೆ ಇದೆ. ಇಡೀ ಪ್ರಕ್ರಿಯೆಯಲ್ಲಿ ಯಾವುದೇ ಲೋಪವಾಗದಂತೆ ಎಸ್ ಐ ಟಿ ತುಂಬಾ ಎಚ್ಚರದಿಂದ ಹೆಜ್ಜೆ ಇಡ್ತಾ ಇದೆ. ಇನ್ನು ಪ್ರಮುಖವಾಗಿ ಹಿಟಾಚಿ ಆಯಿತು ಅಥವಾ ಜೆ ಸಿ ಬಿ ಆಯಿತು, ಇಮಿಡಿಯೇಟ್ ಆಗಿ ಬಳಕೆ ಮಾಡಿ ಎಲ್ಲ ಒಂದು ಸಮಾಧಿಗಳನ್ನು ಅಗಿಯುವಂತಹ ಕಾರ್ಯ ಏನೋ ಮಾಡಬಹುದು. ಆದರೆ ಒಳಗಡೆ ಇರುವಂತಹ ಅವಶೇಷಗಳೇನಿದ್ದಾವೆ ಅದಕ್ಕೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಾಗಬಾರದು. ಅಲ್ಲಿ ಮೈನ್ಯೂಟ್ ಪಾರ್ಟಿಕಲ್ಸ್, ಒಂದು ಸಣ್ಣ ಸಣ್ಣ ಮೈನ್ಯೂಟ್ ಎಲುಬುಗಳು ಸಿಕ್ಕರೂ ಕೂಡ ಅದೊಂದು ದೊಡ್ಡ ಸಾಕ್ಷ್ಯವಾಗುತ್ತೆ ಈ ಪ್ರಕರಣದಲ್ಲಿ. ಹೀಗಾಗಿ ಅಧಿಕಾರಿಗಳು ಬಹಳಷ್ಟು ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಾ ಇದ್ದಾರೆ. ಕಾರ್ಮಿಕರನ್ನ ಬಳಕೆ ಮಾಡಿಕೊಂಡು ಅಲ್ಲಿ ಅಗಿಯುವಂತಹ ಕಾರ್ಯಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇವತ್ತು ಕೂಡ ಜೆ ಸಿ ಬಿನೋ ಅಥವಾ ಹಿಟಾಚಿನೋ ಬಳಕೆ ಮಾಡೋದಿಲ್ಲ ಆರಂಭದಲ್ಲಿ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ ಇದೆ ಅದಕ್ಕೆ ಪ್ರಮುಖ ಕಾರಣ ಅವಶೇಷಗಳು ಇದ್ದಿದ್ದೇ ಆದರೆ, ಯಾಕಂದ್ರೆ ನಿನ್ನೆ ಪತ್ತೆಯಾದ ಬಳಿಕ ಅಧಿಕಾರಿಗಳು ಈಗ ತುಂಬಾ ಅಲರ್ಟ್ ಆಗಿದ್ದಾರೆ. ನಿನ್ನೆ ಆರನೇ ಪಾಯಿಂಟ್ನಲ್ಲಿ ಸಿಕ್ಕ ಬಳಿಕ ಅಧಿಕಾರಿಗಳು ತುಂಬಾ ಜಾಗರೂಕವಾಗಿ ಹೆಜ್ಜೆ ಇಡ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ಈ ಏಳನೇ ಪಾಯಿಂಟ್ ಏನಿದೆ ಇದನ್ನ ಅಗಿಯೋದಕ್ಕೆ ಅಂತ ಕಾರ್ಮಿಕರನ್ನೇ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಅಂದರೆ ಸ್ವಲ್ಪ ಸಾವಧಾನವಾಗಿ ಅದನ್ನು ಅಗಿಯೋದಕ್ಕೆ ಅಂತ ಮುಂದಾಗ್ತಾರೆ. ಒಳಗಡೆ ಇರುವಂತಹ ಅವಶೇಷಗಳು ಏನಾದರೂ ಇದ್ದಿದ್ದೇ ಆದರೆ ಅದಕ್ಕೆ ಯಾವುದೇ ಧಕ್ಕೆಗಳಾಗಬಾರದು. ಯಾವ ಸ್ಥಿತಿಯಲ್ಲಿತ್ತು ಏನಿತ್ತು ಅದನ್ನೆಲ್ಲವನ್ನೂ ಕೂಡ ನೋಡಬೇಕಾಗತ್ತೆ ಇಲ್ಲಿ. ಹೀಗಾಗಿ ಯಾವುದೇ ಒಂದು ಸಾಕ್ಷ್ಯಾಧಾರಗಳು ಅಲ್ಲಿ ಸಿಕ್ಕರೂ ಕೂಡ ಅದನ್ನು ರಿಕವರ್ ಮಾಡ್ಕೊಳ್ಳೋದಕ್ಕೆ ಅಂತ ಅಧಿಕಾರಿಗಳು ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದಾರೆ. ಅಂದರೆ ಆ ಒಂದು ಎಲುಬುಗಳು ಏನಾದರೂ ಸಿಕ್ಕಿದ್ದೇ ಆದರೆ, ಮೃತದೇಹದ ಅವಶೇಷಗಳು ಸಿಕ್ಕರೆ ಅದನ್ನು ಶೇಖರಣೆ ಮಾಡ್ಕೊಳ್ಳೋದಕ್ಕೆ ಅಂತ ಕೆಲವು ಇಕ್ವಿಪ್ಮೆಂಟ್ಸ್ಗಳು, ಇದರ ಜೊತೆ ಜೊತೆಗೆ ಬೇರೆ ಇನ್ಯಾವುದಾದ್ರೂ ಸಾಕ್ಷ್ಯಾಧಾರಗಳು ಅಥವಾ ಯಾವುದೋ ಒಂದು ಆಭರಣಗಳನ್ನು ತೊಟ್ಟಿದ್ರೆ, ಯಾಕಂದರೆ ಅದು ಪ್ರಮುಖ ಸಾಕ್ಷ್ಯವಾಗಿ ಇಲ್ಲಿ ಲಭ್ಯವಾಗುತ್ತೆ. ಯಾಕಂದರೆ ಯಾರದ್ದು ಆ ಮೃತದೇಹ ಅಂತ ಪತ್ತೆ ಹಚ್ಚೋದಕ್ಕೆ ಅದೆಲ್ಲವೂ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಬಟ್ಟೆ ಆಗಿರಬಹುದು, ಒಂದು ವೇಳೆ ಬಟ್ಟೆ ಏನಾದರೂ ಉಳಿದಿದ್ರೆ, ಇದರ ಜೊತೆಗೆ ಒಂದು ವೇಳೆ ಏನಾದರೂ ಧರಿಸಿರುವಂತಹ ಆಭರಣಗಳು ಏನಾದರೂ ಇದ್ದಿದ್ದೇ ಆದರೆ ಅದು ಯಥಾಸ್ಥಿತಿಯಲ್ಲಿರುತ್ತೆ, ಅದನ್ನು ಕೂಡ ಇಲ್ಲಿ ರಿಕವರಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಲಾಗತ್ತೆ. ಇದರ ಜೊತೆಗೆ ಬೇರೆ ಏನೋ ಒಂದು ಅಂದರೆ ಈ ಪ್ಯಾನೋ ಆಧಾರೋ ಮತ್ತೊಂದು ಮಗದೊಂದು ಅಂತ ಏನಾದರೂ ಸಿಕ್ಕರೆ, ಆ ರೀತಿ ಒಂದು ಎವಿಡೆನ್ಸ್ಗಳು ಸಿಕ್ಕಿದ್ರೆ ತುಂಬ ಪ್ರಬಲವಾದಂತಹ ಎವಿಡೆನ್ಸ್ಗಳಿರುತ್ತೆ. ಒಂದು ವೇಳೆ ಆ ರೀತಿ ಸಿಗದೇ ಇದ್ದಾಗ ಮೂಳೆಗಳು ಏನಾದರೂ ಸಿಕ್ಕಿದ್ದೆ ಆದರೆ ಮತ್ತೆ ಆ ಮೃತದೇಹ ಎಲ್ಲಿ ಸಿಕ್ಕಿತ್ತು, ಯಾವಾಗ ಅದನ್ನು ತಂದ್ರಿ, ಹೇಗೆ ತಂದ್ರಿ ಅಂತ ಅನಾಮಿಕ ವ್ಯಕ್ತಿಯನ್ನು ಪ್ರಶ್ನೆ ಮಾಡಲಾಗುತ್ತೆ. ಚೆಹರೆ ಪಟ್ಟಿ ಹೇಗಿತ್ತು, ಎಷ್ಟು ವಯಸ್ಸಿರಬಹುದು, ಇದರ ಜೊತೆ ಜೊತೆಗೆ ಆತನ ಒಂದು ಮೃತದೇಹಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಕಲೆ ಹಾಕಿ ಕಾಣೆಯಾಗಿರುವ ಒಂದು ಪ್ರಕರಣಗಳ ಜೊತೆಯಲ್ಲಿ ತಾಳೆ ಹಾಕಿ ನೋಡಲಾಗುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ನಿನ್ನೆ ಇಡೀ ರಾಜ್ಯ ಸೇರಿದಂತೆ ಇಡೀ ದೇಶ ಒಂದು ಕ್ಷಣ ಬೆಚ್ಚಿ ಬಿದ್ದಿತ್ತು. ಈವರೆಗೆ ಏನೆಲ್ಲ ಊಹಾಪೋಹಗಳಿತ್ತು ಎಲ್ಲದಕ್ಕೂ ತೆರೆ ಎಳೆಯುವಂತಹ, ತೆರೆ ಬೀಳುವಂತಹ ಒಂದು ಸಮಯ ಈಗ ಹತ್ತಿರವಾಗ್ತಾ ಇದೆ. ಹೀಗಾಗಿ ಏಳನೇ ಪಾಯಿಂಟ್ ಇದೆಯಲ್ಲ, ಈ ಏಳನೇ ಪಾಯಿಂಟು ಹಾಗೂ ಇನ್ನುಳಿದಂತಹ ಪಾಯಿಂಟ್ಗಳೇನಿದೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಈಗ. ಹೀಗಾಗಿ ಉತ್ಖನನ ಕಾರ್ಯ ಯಾವಾಗ ಆರಂಭ ಆಗುತ್ತೆ, ಅಧಿಕಾರಿಗಳು ಏನೇನೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದಾರೆ, ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ವಿಚಾರಣೆ ಯಾವ ರೀತಿಯಾಗಿ ನಡೀತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ನಿಜಕ್ಕೂ ಕೂಡ ನಿನ್ನೆ ಪಾಯಿಂಟ್ ನಂಬರ್ ಸಿಕ್ಸ್ ನಲ್ಲಿ ಸಿಕ್ಕಂತಹ ಕಳೆ ಬರಹ ಏನಿದೆ, ಇದರಿಂದ ಧರ್ಮಸ್ಥಳ ನೂರಾರು ಶವ ಹೂತಿಟ್ಟ ಪ್ರಕರಣ ಹೊಸ ಆಯಾಮವನ್ನೇ ಪಡೆದುಕೊಂಡಿದೆ, ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ಮತ್ತು ನಿನ್ನೆ ಒಂದು ಮಾಹಿತಿ ಇತ್ತು, ಸರಿಸುಮಾರು ಹನ್ನೆರಡು ಎಲುಬುಗಳು ಅಲ್ಲಿ ಪತ್ತೆಯಾಗಿದೆ, ಮೂಳೆಗಳು ಅಲ್ಲಿ ಪತ್ತೆಯಾಗಿದೆ, ವಿವಿಧ ದೇಹದ ವಿವಿಧ ಭಾಗಗಳ ಮೂಳೆಗಳು ಅಲ್ಲಿ ಪತ್ತೆಯಾಗಿದೆ ಅಂತ. ಆದರೆ ಈಗ ಸದ್ಯ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಸಂತೋಷ್, ಇಡೀ ಅಸ್ಥಿ ಪಂಜರವೇ ಪಾಯಿಂಟ್ ನಂಬರ್ ಸಿಕ್ಸ್ ನಲ್ಲಿ ಪತ್ತೆಯಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಹಾಗಾಗಿ ಇದರಿಂದ ಇನ್ನೂ ಕೂಡ ಧರ್ಮಸ್ಥಳ ಪ್ರಕರಣ ಬೇರೆದ್ದೇ ಒಂದು ಸ್ವರೂಪವನ್ನ ಪಡೆದುಕೊಳ್ತಾ ಇರುವಂತದನ್ನ ನಾವು ಗಮನಿಸಬಹುದು. ಪಾಯಿಂಟ್ ನಂಬರ್ ಸಿಕ್ಸ್ ಇನ್ನೂ ಕೂಡ ಬಗೆದಷ್ಟು ಅದರಲ್ಲಿ ರಹಸ್ಯಗಳು ಬಯಲಾಗ್ತಾ ಇದೆ. ಪಾಯಿಂಟ್ ಸಮ್ ನಂಬರ್ ಸೆವೆನ್ಗೆ ಹೋಗುವ ಮುನ್ನವೇ ಪಾಯಿಂಟ್ ನಂಬರ್ ಸಿಕ್ಸ್ ತನ್ನಲ್ಲಿರುವ ರಹಸ್ಯಗಳನ್ನ ಒಂದೊಂದಾಗಿ ಬಿಚ್ಚಿಟ್ಟುಕೊಳ್ಳ ಕೊಳ್ತಾ ಇರುವಂಥದ್ದನ್ನ ನಾವು ಗಮನಿಸಿಕೊಂಡು ಹೋಗ್ಬೋದು. ನಿನ್ನೆ ಏನು ಕೇವಲ ಹನ್ನೆರಡು ಎಲುಬುಗಳು ಪತ್ತೆಯಾಗಿತ್ತು ಅನ್ನುವಂಥ ಒಂದು ಮಾಹಿತಿ ಇತ್ತು. ಆದರೆ ಸಂಜೆವರೆಗೂ ಕೂಡ, ತಡರಾತ್ರಿ ಅಂದ್ರೆ ಕತ್ತಲು ಆವರಿಸುವವರೆಗೂ ಕೂಡ ನಿನ್ನೆ ಅಲ್ಲಿ ಮಹಜರು ಪ್ರಕ್ರಿಯೆಗಳು ನಡೀತಾ ಇತ್ತು. ಆದರೆ ಅಲ್ಲಿ ಬಂದಂತ ಒಂದು ಮಾಹಿತಿ ಅನುಸಾರ ಅಲ್ಲಿ ಕೇವಲ ಮೂಳೆಗಳು ಮಾತ್ರ ಅಲ್ಲ, ಒಂದು ಬರೋಬ್ಬರಿ ಒಂದು ಪೂರ್ತಿ ಅಸ್ಥಿಪಂಜರವೇ ಅಲ್ಲಿ ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಸದ್ಯ ಲಭ್ಯವಾಗಿರುವಂಥದ್ದು. ಅದನ್ನ ಅನಾಟಾಮಿಕಲ್ ಪೊಸಿಷನ್ ನಲ್ಲಿ ಇಟ್ಟು ಮಹಜರು ಕೂಡ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಏನು ಮನುಷ್ಯನ ಒಂದು ದೇಹ ರಚನೆ ಇರುವಂತಹ ರೀತಿಯಲ್ಲೇ ಅದನ್ನ ರಚನೆ ಮಾಡಿ ಅಲ್ಲಿಟ್ಟು ಎಲ್ಲಾ ರೀತಿಯ ಮಹಜರು ಪ್ರಕ್ರಿಯೆಗಳನ್ನ ಕೂಡ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಕೂಡ ಸದ್ಯ ಲಭ್ಯವಾಗಿದೆ. ಈಗಾಗಲೇ ಅದು ಮಂಗಳೂರಿನ ಖಾಸಗಿ ಮೆಡಿಕಲ್ ಕಾಲೇಜಿಗೆ ಅಸ್ಥಿಪಂಜರ ರವಾನೆ ಆಗಿದೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಹಾಗಾದ್ರೆ ನಿನ್ನೆ ಪಾಯಿಂಟ್ ನಂಬರ್ ಸಿಕ್ಸ್ ನಲ್ಲಿ ಸಿಕ್ಕಂತ ಅಸ್ಥಿಪಂಜರದ ಮಾಹಿತಿಗಳು ಏನೇನು ಅಂತ ನೋಡೋದಾದ್ರೂ ಕೂಡ ಆ ಐದು ಹಲ್ಲುಗಳು, ದವಡೆಯ ಮೂಳೆ, ಎರಡು ತೊಡೆಯ ಭಾಗದ ಮೂಳೆಗಳು, ಬುರುಡೆಯ ಎರಡು ತುಂಡುಗಳು ಸೇರಿದಂತೆ ಈ ಬೇರೆ ಬೇರೆ.
ಆದಿತ್ಯ, ಮತ್ತೆ ಮತ್ತೆ ನಿಮ್ಮನ್ನ ಸಂಪರ್ಕಿಸ್ತೇನೆ ನಾನು. ಒಂದು ಬ್ರೇಕಿಂಗ್ ಅಪ್ಡೇಟ್ಸ್ ಬರ್ತಾ ಇದೆ. ಪಾಯಿಂಟ್ ಆರರಲ್ಲಿ ಮಾನವ ಮೂಳೆ ಸಿಕ್ಕಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸಿಕ್ಕಿದ್ದು ಕೇವಲ ಹನ್ನೆರಡು ಮೂಳೆಗಳು ಮಾತ್ರವಲ್ಲ, ನಿನ್ನೆ ಸಿಕ್ಕಿದ್ದು ಬರೋಬ್ಬರಿ ಒಂದು ಪೂರ್ತಿ ಅಸ್ಥಿ ಪಂಜರ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಸಂಜೆ ಬಳಿಕ ಸಂಪೂರ್ಣ ಅಸ್ಥಿ ಪಂಜರ ಹೊರತೆಗೆದಿದ್ದಾರೆ ಸಿಬ್ಬಂದಿಗಳು. ಮೊದಲಿಗೆ ಹನ್ನೆರಡು ಎಲುಬುಗಳು ಮಾತ್ರ ಸಿಕ್ಕಿತ್ತು. ಅದಾದ ನಂತರ ಫಾರೆನ್ಸಿಕ್ ಲ್ಯಾಬ್ ತಂಡ ಏನಿದೆ ಇಂಚಿಂಚು ಒಂದು ಮಾಹಿತಿ ಆ ಒಂದು ಸ್ಥಳವನ್ನ ಬಗೆದು ನೋಡಿದಾಗ ಅಲ್ಲಿ ಸಂಪೂರ್ಣ ಅಸ್ಥಿ ಪಂಜರ ಈಗ ಸಿಕ್ಕಿದೆ. ಅದಾದ ಬಳಿಕ ಮನುಷ್ಯನ ದೇಹದ ರಚನೆಯಲ್ಲಿ ಜೋಡಿಸಿ ಅದನ್ನ ಈಗ ಮಹಜರು ಮಾಡಲಾಗ್ತಾ ಇದೆ. ಮಂಗಳೂರಿನ ಖಾಸಗಿ ಮೆಡಿಕಲ್ ಕಾಲೇಜಿನಲ್ಲಿ ಅಸ್ಥಿ ಪಂಜರ ರವಾನೆಯಾಗಿದೆ. ಹೀಗಾಗಿ ಫಾರೆನ್ಸಿಕ್ ಟೀಮ್ಗಳು ಅದಕ್ಕೆ ಸಂಬಂಧಪಟ್ಟಂತೆ ಸಾಧ್ಯವಾದಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹುದೊಡ್ಡ ಸ್ಫೋಟಕ ಬೆಳವಣಿಗೆ ಇದು. ಈವರೆಗೆ ಏನೇನೆಲ್ಲ ಅನುಮಾನಗಳು ವ್ಯಕ್ತವಾಗ್ತಾ ಇತ್ತು, ಏನೇನೆಲ್ಲ ಪ್ರಶ್ನೆಗಳು ಎದುರಾಗ್ತಾ ಇತ್ತು, ಎಲ್ಲ ಪ್ರಶ್ನೆಗಳಿಗೆ ಇನ್ನು ಮುಂದೆ ಉತ್ತರ ಸಿಗಬಹುದಾಗತ್ತೆ. ಇದರ ಹೊರತಾಗಿಯೂ ಕೂಡ ಒಂದು ಬಹುದೊಡ್ಡದಾಗಿರುವಂತಹ ಒಂದು ಪ್ರೊಸೀಜರ್ ಇನ್ನೂ ಬಾಕಿ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಮತ್ತೆ ನೇರ ಸಂಪರ್ಕದಲ್ಲಿದ್ದಾರೆ. ಆದಿತ್ಯ, ಈಗ ಸಾಕಷ್ಟು ಜವಾಬ್ದಾರಿ ಇದೆ ಅಧಿಕಾರಿಗಳ ಮೇಲೆ. ಇದರ ಜೊತೆಗೆ ಅಸ್ಥಿ ಪಂಜರ ಯಾರದ್ದು, ಏನು, ಎತ್ತ ಅನ್ನುವಂತಹ ಪ್ರಶ್ನೆಗಳೂ ಕೂಡ ಇದರ ಜೊತೆಗೆ ಹುಟ್ಟುಕೊಳ್ಳುತ್ತೆ. ಈಗ ಅಸ್ಥಿ ಪಂಜರವನ್ನ ಮೆಡಿಕಲ್ ಕಾಲೇಜ್ಗೆ ರವಾನೆ ಮಾಡಲಾಗಿದೆ. ಮುಂದಿನ ಪ್ರೊಸೀಜರ್ಗಳು ಯಾವ ರೀತಿಯಾಗಿ ನಡೀತಾ ಇದೆ, ಈ ಏಳನೇ ಪಾಯಿಂಟ್ ಹಾಗೂ ಇನ್ನುಳಿದ ಪಾಯಿಂಟ್ಗಳು ಎಷ್ಟು ಮಹತ್ವ ಪಡೆದುಕೊಳ್ತಾ ಇದೆ ಈ ಪ್ರಕರಣದಲ್ಲಿ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಎಸ್ ಸಂತೋಷ್, ಆರನೇ ಪಾಯಿಂಟ್ ನಿಂದ ಏಳನೇ ಪಾಯಿಂಟ್ ವರೆಗೆ ಹೋಗೋದವರೆಗೆ ಆ ಮಧ್ಯದ ದಾರಿಯಲ್ಲಿ ಅನೇಕ ರಹಸ್ಯಗಳು ಬಯಲಾಗ್ತಾ ಇದೆ. ಸಿಕ್ಕಿದ್ದು ಕೇವಲ ಮೂಳೆಗಳು ಅಲ್ಲ, ಒಂದು ಇಡೀ ಅಸ್ಥಿಪಂಜರ ಅನ್ನುವಂಥ ರಣರೋಚಕ ಸತ್ಯ ಈಗ ಹೊರಬಿದ್ದಿರುವಂಥದ್ದು. ಇಲ್ಲಿ ರೋಚಕ ಅಂಶಗಳು ಇದೆ. ಯಾಕಂದ್ರೆ ಮೂರಡಿಗೆ ಹೋದಂತ ಸಂದರ್ಭ ಎಲುಬುಗಳು ಸಿಗುತ್ತೆ, ಇನ್ನು ಇಲ್ಲಿ ಇಷ್ಟೇ ಸಿಗೋದು ನಮ್ಗೆ ಅನ್ನುವಂಥದ್ದು ದೂರುದಾರನ ಮನಸ್ಸಿಗೂ ಕೂಡ ಬಂದಿತ್ತು. ಆ ಅನಾಮಿಕ ವ್ಯಕ್ತಿ ಏನಿದ್ದ ಆತ ಹೇಳ್ತಾನೆ, ಮೂರು ಅಡಿಗೆ ಅದನ್ನ ಸ್ಟಾಪ್ ಮಾಡಿ, ಇನ್ನು ಇಲ್ಲಿ ಸಿಗೋದು ಡೌಟ್, ತುಂಬಾ ವರ್ಷಗಳ ಹಿಂದಿದ್ದು ಇದು, ಹಾಗಾಗಿ ಮೂಳೆಗಳು ಮಾತ್ರ ಇಲ್ಲಿ ಸಿಕ್ಕಿದ್ದು, ಅಂದ್ರೆ ಸಿಕ್ಕಿದ್ದೇ ಸೀರುಂಡೆ ಅನ್ನುವಂಥ ರೀತಿಯಲ್ಲಿ. ಯಾಕಂದ್ರೆ ಮೊನ್ನೆಯಿಂದ ನಿನ್ನೆ ತನಕ ಏನು ಸಿಕ್ಕಿರ್ಲಿಲ್ಲ, ಈಗ ಮೂಳೆಗಳಾದ್ರೂ ಸಿಗ್ತಾ ಇಲ್ಲ ಅನ್ನುವಂಥ ರೀತಿಯಲ್ಲಿ. ಆದ್ರೆ ಎಸ್ ಐ ಟಿ ಅಧಿಕಾರಿಗಳು ಪಟ್ಟು ಬಿಡೋದಿಲ್ಲ, ಅವರಿಗೆ ಅನುಮಾನ ಇನ್ನೂ ಜಾಸ್ತಿ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಎಫ್ ಎಸ್ ಎಲ್ ಅಧಿಕಾರಿಗಳು ಅಲ್ಲಿ ಮಣ್ಣಿನ ಮಾದರಿಯನ್ನ ಪರೀಕ್ಷೆ ಮಾಡಿದಂತ ಸಂದರ್ಭ ಇಲ್ಲಿ ಕೇವಲ ಮೂರು ಅಡಿ ಮಾತ್ರ ಅಲ್ಲ, ಇನ್ನೂ ಆಳಕ್ಕೆ ಹೋದ್ರೆ ಪೂರ್ತಿ ಅವಶೇಷಗಳು ಸಿಗುವಂತಹ ಸಾಧ್ಯತೆ ಇದೆ ಅನ್ನುವ ಕಾರಣಕ್ಕೋಸ್ಕರ ಇನ್ನಷ್ಟು ಆಳಕ್ಕೆ ಹೋಗ್ತಾರೆ. ಇನ್ನಷ್ಟು ಆಳಕ್ಕೆ ಹೋದಂತ ಸಂದರ್ಭ ಮಾನವ ಮೂಳೆಯ ಅವಶೇಷಗಳೇ ಅಲ್ಲಿ ಪತ್ತೆಯಾಗುತ್ತೆ, ಬುರುಡೆಯ ಚೂರುಗಳು ಪತ್ತೆಯಾಗುತ್ತೆ. ಒಂದು ಅಸ್ಥಿ ಪಂಜರ ಅಂತ ಆಗ್ಬೇಕು ಅಂದ್ರೆ ಅದಕ್ಕೆ ಏನೆಲ್ಲ ಬೇಕು ಅಂಶಗಳು, ಏನೆಲ್ಲ ಮೂಳೆಗಳು ಬೇಕು, ಏನೆಲ್ಲ ಅಂಗಾಂಗಗಳು ಬೇಕೋ ಅದೆಲ್ಲವೂ ಕೂಡ ಪತ್ತೆಯಾಗ್ತಾ ಹೋಗುತ್ತೆ. ತಾವು ದೃಶ್ಯದಲ್ಲಿ ಗಮನಿಸಬಹುದು, ನಿನ್ನೆ ಇದೇ ಪಾಯಿಂಟ್ ನಂಬರ್ ಸಿಕ್ಸ್, ಈ ಪಾಯಿಂಟ್ ನಂಬರ್ ಸಿಕ್ಸ್ ಇನ್ನು ಇತಿಹಾಸದಲ್ಲಿ ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಬೇರೆ ಬೇರೆ ಸಮಾಧಿಯಲ್ಲಿ ಏನೇನೇ ಏನೇನೇ ಸಿಕ್ಕಿದ್ರು ಕೂಡ ಪಾಯಿಂಟ್ ನಂಬರ್ ಸಿಕ್ಸ್ ಅನ್ನುವಂಥದ್ದು ಬಹಳ ಮಹತ್ವಪೂರ್ಣವಾಗಿದೆ. ನಿನ್ನೆ ಅಲ್ಲಿ ಸಿಕ್ಕಿ ಇವತ್ತು ಏಳನೇ ಪಾಯಿಂಟ್ಗೆ ಹೋಗ್ಬೇಕಾದ್ರೂ ಕೂಡ ಪಾಯಿಂಟ್ ನಂಬರ್ ಸಿಕ್ಸ್ ಇನ್ನಷ್ಟು ರಹಸ್ಯಗಳನ್ನ ತೆರೆದಿಟ್ಟುಕೊಳ್ತಾ ಹೋಗ್ತಾ ಇದೆ. ಆ ಕಡೆ ಹೋಗೋದಕ್ಕೆ ಬಿಡ್ತಾ ಇಲ್ಲ ಅನ್ನುವಂಥ ರೀತಿಯಲ್ಲಿ ಹೋಗಿ ಹೇಳ್ಬೋದು. ಎಸ್ ಐ ಟಿ ಅಧಿಕಾರಿಗಳು ಕೂಡ ಒಂದು ರೀತಿ ಶಾಕಿಗೆ ಒಳಗಾಗಿದ್ರು. ಅದೆಷ್ಟೋ ವರ್ಷಗಳ ಹಿಂದೆ ಹೂತಿದ್ದಂಥ ಅಸ್ಥಿಪಂಜರದ ಅವಶೇಷಗಳು ಯಾವ ರೀತಿ ಬೇಕೋ ಆ ರೀತಿ ಅದು ಪತ್ತೆಯಾಗಿದೆ. ಯಾಕಂದ್ರೆ ನಿನ್ನೆ ಕೂಡ ನಾವು ವಿಶ್ಲೇಷಣೆ ಮಾಡುವ ಸಂದರ್ಭದಲ್ಲಿ ಈ ಪ್ರಕರಣದ ಜಾಡು ಹಿಡಿಬೇಕು ಅಂದ್ರೆ, ಅದರ ಮೂಲವನ್ನ ಹುಡುಕ್ಬೇಕು ಅಂದ್ರೆ, ಆ ಶವ ಯಾರದ್ದು ಅನ್ನುವಂಥ ತನಿಖೆ ಆಗ್ಬೇಕು ಅಂದ್ರೆ ಪ್ರಮುಖವಾಗಿ ತಲೆಬುರುಡೆಯ ಭಾಗ ಏನಿದೆ ಅದು ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಲ್ಲಿನ ಭಾಗ, ದವಡೆ ಇದೆಲ್ಲ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇದರ ಆಧಾರದಲ್ಲಿ ಅಲ್ಲಿ ಸತ್ತಂತ ವ್ಯಕ್ತಿಯ ವಯಸ್ಸೆಷ್ಟು, ಎಷ್ಟು ವರ್ಷದ ಹಿಂದೆ ಆತನನ್ನ ಅಲ್ಲಿ ಹೂತು ಹಾಕಿರ್ಬೋದು, ಬುರುಡೆಗಳಲ್ಲಿ ಬುರುಡೆಯ ಪಾರ್ಟ್ನಲ್ಲಿ ಏನಾದ್ರೂ ಫ್ರಾಕ್ಚರ್ ಇದೆಯಾ, ಗುಂಡಿನ ಏಟಿನ ಏನಾದ್ರೂ ಲಕ್ಷಣಗಳು ಇದೆಯಾ, ಈ ವಿಚಾರಗಳನ್ನ ಇಟ್ಟುಕೊಂಡು ಫಾರೆನ್ಸಿಕ್ ತಜ್ಞರು ಒಂದು ವಿಶ್ಲೇಷಣೆಯನ್ನ ಸ್ಥಳದಲ್ಲೇ ಮಾಡ್ತಾರೆ. ವರದಿ ಬರೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ಅದರ ನಡುವೆ ಎಸ್ ಐ ಟಿ ಅಧಿಕಾರಿಗಳು ಈ ಬುರುಡೆಯ ಅಥವಾ ಈ ಮೂಳೆಯ ಮೂಲವನ್ನ ಹುಡುಕ್ಬೇಕಂದ್ರೆ ಅಲ್ಲೊಂದು ಸರಳ ವಿಶ್ಲೇಷಣೆಯನ್ನ ಮಾಡಬೇಕಾಗುತ್ತೆ.
ಓಕೆ
ಆ ಸರಳ ವಿಶ್ಲೇಷಣೆಯಲ್ಲಿ ಅನೇಕ ವಿಚಾರಗಳನ್ನ ಎಫ್ ಎಸ್ ಎಲ್ ಅಧಿಕಾರಿಗಳಲ್ಲಿ ಬಿಚ್ಚಿಟ್ಟಿದ್ದಾರೆ. ಸೊ ಈಗಾಗಲೇ ಅಲ್ಲಿ ಅಸ್ಥಿಪಂಜರವೇ ದೊರಕಿದೆ ಅನ್ನುವಂಥದ್ದು ಬಹಳ ಕನ್ಫರ್ಮ್ ಆಗಿದೆ. ಒಂದು ದೊಡ್ಡ ಡೆವಲಪಿಂಗ್ ಪಾಯಿಂಟ್ ಇದು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ನಿನ್ನೆ ಅಲ್ಲಿ ಏನೆಲ್ಲ ಸಿಕ್ತು ಅಂದ್ರೆ ಐದು ಹಲ್ಲುಗಳು, ದವಡೆಯ ಮೂಳೆ, ಎರಡು ತೊಡೆ ಭಾಗದ ಮೂಳೆಗಳು, ಬುರುಡೆಯ ಎರಡು ತುಂಡುಗಳು ಸೇರಿದಂತೆ ಇನ್ನೆಲ್ಲ ಆ ಮೂಳೆಗಳು ಏನೊಂದು ಅಸ್ಥಿಪಂಜರಕ್ಕೆ ಬೇಕೋ ಅದೆಲ್ಲವೂ ಕೂಡ ಸಿಕ್ಕಿದೆ. ಮತ್ತೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂದ್ರೆ ಮೂರು ಅಡಿಗೆ ಹೋದ ಸಂದರ್ಭ ದೂರುದಾರ ಹೇಳ್ತಾನೆ, ಸಾಕು ಇಲ್ಲಿಗೆ ನಿಲ್ಲಿಸಿ, ಇಲ್ಲಿ ಸಿಗೋ ಡೌಟ್ ಇಲ್ಲಿ ಅಂತ. ಆದ್ರೆ ಎಸ್ ಐ ಟಿ ಅಧಿಕಾರಿಗಳು ಬಿಡೋದಿಲ್ಲ. ಮಿನಿ ಜೆ ಸಿ ಬಿಯನ್ನ ತರಿಸ್ತಾರೆ, ಪಂಪನ್ನ ಹಾಕ್ತಾರೆ, ನೀರ್ ಬಂದ್ರೆ ನೀರನ್ನ ಎತ್ತೆತ್ತು ಹೊರಗಡೆ ಹಾಕಿ ಮತ್ತೆ ಜೆ ಸಿ ಬಿಯಲ್ಲಿ ಆಳಕ್ಕೆ ಹೋದಂತ ಸಂದರ್ಭ, ಏಳು ಅಡಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಕಳೆ ಬರಹದ ಅವಶೇಷಗಳು ಪತ್ತೆಯಾಗುತ್ತೆ. ಒಂದು ಅಸ್ಥಿಪಂಜರಕ್ಕೆ ಏನೆಲ್ಲ ಬೇಕೋ ಪಾರ್ಟ್ಗಳು ಅದೆಲ್ಲವೂ ಕೂಡ ಅಲ್ಲಿ ಸಿಗುತ್ತೆ. ಈಗಾಗಲೇ ಅದನ್ನ ಎಫ್ ಎಸ್ ಎಲ್ ಪ್ರಯೋಗಾಲಯಕ್ಕೆ ಕಳುಹಿಸಲಾಗಿದೆ. ಬೆಂಗಳೂರಿನಲ್ಲಿ ಎಫ್ ಎಸ್ ಎಲ್ ಪ್ರಯೋಗಾಲಯ ಇದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ನಿನ್ನೆ ಈ ಮೂಳೆಗಳು ಸಿಕ್ಕಿದಂತ ಸಂದರ್ಭ, ಅಸ್ಥಿಪಂಜರ ಸಿಕ್ಕಿದಂತ ಸಂದರ್ಭ ಅದನ್ನು ಅನಟಾಮಿಕಲ್ ಪೊಸಿಷನ್ ಅಲ್ಲಿ ಇಟ್ಟು ಮಹಜರು ಮಾಡಿದ್ದಾರೆ. ಅಂದ್ರೆ ದೇಹ ರಚನೆ ಯಾವ ತರ ಇರುತ್ತೋ, ಅಂದ್ರೆ ಮಹಜರು ಮಾಡುವಂತ ಸಂದರ್ಭ ಆ ಕೈ ಭಾಗ ಅಥವಾ ತೊಡೆಯ ಭಾಗದ ಮೂಳೆಗಳಾಗಿರ್ಬೋದು, ಯಾವ್ಯಾವ ಅಂಗಾಂಗಗಳು ಇದೆಯೋ ಅದನ್ನ ಮನುಷ್ಯನ ದೇಹದ ಆಕಾರದಲ್ಲಿ ಇಟ್ಟು ಮಹಜರು ಮಾಡಿದ್ದಾರೆ. ಆ ದೇಹ ರಚನೆಯ ರೀತಿಯಲ್ಲಿ ಮಹಜರು ಮಾಡಿದ್ದಾರೆ. ಬಹುಶಃ ಅಲ್ಲಿ ಸಿಕ್ಕಿರುವಂತದ್ದು ಒಂದು ಅಸ್ಥಿಪಂಜರಕ್ಕೆ ಬೇಕಾದಂತಹ ಎಲ್ಲ ಮೂಳೆಗಳು ಕೂಡ ಅದು ಸಿಕ್ಕಿದೆ. ಸದ್ಯ ಇದನ್ನ ಮಂಗಳೂರಿನ ಖಾಸಗಿ ಮೆಡಿಕಲ್ ಕಾಲೇಜಿಗೆ ರವಾನೆ ಮಾಡಲಾಗಿದೆ. ಆ ಬಳಿಕ ಇದು ಬೆಂಗಳೂರಿನ ಎಫ್ ಎಸ್ ಎಲ್ ಪ್ರಯೋಗಾಲಯಕ್ಕೂ ಕೂಡ ಹೋಗುವಂತಹ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಸಂತೋಷ್, ಒಂದು ಹಂತದಲ್ಲಿ ಹೇಳಬೇಕು ಅಂದ್ರೆ ಮೊನ್ನೆಯಿಂದ ಇಂದಿನವರೆಗೂ ಕೂಡ ಐದು ಸಮಾಧಿಗಳಲ್ಲಿ ಏನೂ ಇಲ್ಲ, ಏನೇನೂ ಇಲ್ಲ ಅನ್ನುವಂಥ ಚರ್ಚೆಗಳಿತ್ತು. ಅನಾಮಿಕ ಹೇಳಿದಂತಹ ಮಾಹಿತಿ, ಆತ ಮಾಡಿದಂತಹ ಆರೋಪ, ಆತನ ಪಶ್ಚಾತ್ತಾಪ ಇದೆಲ್ಲವೂ ಕೂಡ ಸುಳ್ಳಾಗಿರ್ಬೋದು ಅನ್ನುವಂಥ ಚರ್ಚೆಗಳಿತ್ತು. ಆದರೆ ಎಲ್ಲ ಚರ್ಚೆಗಳಿಗೆ, ಈ ಎಲ್ಲ ಆರೋಪಗಳಿಗೆ ಸಮಾಧಿ ನಂಬರ್ ಆರು ಒಂದು ದೊಡ್ಡ ತಿರುವನ್ನ, ಟರ್ನಿಂಗ್ ಪಾಯಿಂಟ್ ಅನ್ನ ನೀಡಿದೆ. ಇನ್ನು ಮುಂದೆ ಎಸ್ ಐ ಟಿ ಅಧಿಕಾರಿಗಳು ಅಗೆಯುವಂತಹ ಸಮಾಧಿಗಳು ಅದು ಹತ್ತಾಗಿರ್ಬೋದು, ಇಪ್ಪತ್ತು ಆಗಿರ್ಬೋದು, ಅಲ್ಲಿ ಏನೇನು ಇಲ್ಲ ಅಂತಾದರೂ ಕೂಡ ಅವರು ಅದನ್ನ ಮಾರ್ಕ್ ಮಾಡಿ ಅಲ್ಲಿ ಸಮಾಧಿ ಅಗೆಯುವ ಪ್ರಕ್ರಿಯೆಯನ್ನ ಮಾಡಬೇಕಾಗುತ್ತೆ. ಯಾಕಂದ್ರೆ ಈಗಾಗಲೇ ಅನಾಮಿಕ ದೂ ದೂರುದಾರ ನೀಡಿದ ಮಾಹಿತಿಗೆ ಪೂರಕವಾಗಿ ಅಸ್ಥಿಪಂಜರ ಪತ್ತೆಯಾಗಿದೆ. ಇನ್ನು point number seven, point number eight, point number nine, ten, eleven, twelve, thirteen ತನಕವೂ ಕೂಡ ಈಗ ಪಾಯಿಂಟಿಂಗ್ ಆಗಿದೆ, ಮಾರ್ಕಿಂಗ್ ಆಗಿದೆ. ಇನ್ನು ಮುಂದಕ್ಕೆ ಇವತ್ತು ಅದರ ಉತ್ಖನನದ ಕಾರ್ಯಾಚರಣೆ ಅನ್ನುವಂಥದ್ದು ಆರಂಭವಾಗಲಿಕ್ಕಿದೆ. ಮತ್ತು ಪಾಯಿಂಟ್ ನಂಬರ್ ಏಟ್ ಅನ್ನ ಬಿಟ್ಟು ಬಿಟ್ಟರೆ ಪಾಯಿಂಟ್ ನಂಬರ್ ಸೆವೆನ್ ಇಂದ ಪಾಯಿಂಟ್ ನಂಬರ್ ನೈನ್ ಇಂದ ತರ್ಟೀನ್ ವರೆಗೂ ಕೂಡ ಅಲ್ಲಿ ಪ್ರಾಕೃತಿಕ ವಿಕೋಪದ ಕಾರಣಗಳು ಮತ್ತೆ ಯಾವುದು ಚರ್ಚೆಗಳು ಬರೋದಿಲ್ಲ, ಅದು ರಸ್ತೆ ಬದಿಯಲ್ಲೇ ಇದೆ.
ಓಕೆ,
ಹಾಗಾಗಿ ಮಹತ್ವದ ಬೆಳವಣಿಗೆಗಳು ಇವತ್ತು ಮತ್ತು ಇವತ್ತಿನಿಂದ ಆರಂಭವಾಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.